ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹಾಗೆ ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂತ ದೇವ್ರನ್ನ ಕೇಳ್ಕೊತಾ ಪೂಜೆಯಿಂದನೇ ಇವತ್ತಿನ ವೀಡಿಯೋನ ಶುರು ಮಾಡಿದ್ದೀನಿ ನಾನು. ಇದು ಬಂದು ಶ್ರೀರಾಮನ ಫೋಟೋ. ನಮ್ಮ ಫ್ರೆಂಡು ಅಯೋಧ್ಯೆಗೆ ಹೋಗಿದ್ರು, ಸೊ ಅವ್ರು ನನಗೆ ಅಂತ ತಂದುಕೊಟ್ಟಿರೋ ಅಂಥದ್ದು. ಇವತ್ತಿನ ದಿನ ಇದನ್ನು ಇಟ್ಟು ಪೂಜೆ ಮಾಡಿದ್ದೀನಿ. ಸೊ ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ನೈವೇದ್ಯಕ್ಕೆ ಪಾಯಸ ಮತ್ತು ಬಾತು ಇದನ್ನಿಟ್ಟಿದ್ದೆ. ಹಾಗೆ ಇವತ್ತು ಒಂದು ರೆಸಿಪಿ ಅಂತ ಅಂದರೆ ಸಿಂಪಲ್ಲಾಗಿ ಈ ಚಳಿಗೆ ಬೇಕು ಅನಿಸೋ ಅಂಥದ್ದನ್ನು ತೋರಿಸ್ತಾ ಇದ್ದೀನಿ. ಅದು ಬಂದು ಬಜ್ಜಿ ಮಾಡ್ತಾ ಇರೋದು. ದಪ್ಪ ಮೆಣಸಿನ್ಕಾಯಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಇವತ್ತು ಮಾಡ್ತಾ ಇರೋದು. ಮಿಕ್ಸ್ ಅಂದರೆ ಸಪ್ರೇಟೇ, ಜೊತೆಗೆ ಎರಡನ್ನೂ ಸೇರಿಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಹಾಗೆ ಸೈಡಲ್ಲಿ ಸ್ವಲ್ಪ ರುಚಿ ಪುಡಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಇದು ಮಾಡ್ತಾ ಇರೋದು ಅಮ್ಮ. ಇದಕ್ಕೆ ಮೊದಲನೇದಾಗಿ ಉಪ್ಪು ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಹಿಡಿಬೇಕು ಅಂದರೆ ಹಿಂಗೆ ಕಟ್ ಮಾಡಿ ಇಟ್ಕೊಂಡಿರೋದಕ್ಕೆ ಸ್ವಲ್ಪ ಉಪ್ಪನ್ನ ನೀಟಾಗಿ ಸವರ್ಕೋಬೇಕಾಗತ್ತೆ ಈ ರೀತಿಯಾಗಿ. ಹಾಗಾಗಿ ನಾವು ಹಿಟ್ಟು ಕಲಸುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಟ್ಯಾಲಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಯಾವಾಗಲೂ ಮಾಡಬೇಕಾದ್ರೆ ಇದೇ ರೀತಿ ಮೊದಲನೇದಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ರುಚಿ ಪುಡಿ ಎಲ್ಲ ನೀಟಾಗಿ ಉಪ್ಪಿನ ಪುಡಿ ಎಲ್ಲ ಸವರ್ಕೊತೀನಿ. ಈಗ ಈ ಪಾತ್ರೆಗೆ ಫಸ್ಟೇ ಅಕ್ಕಿ ಹಿಟ್ಟು ಹಾಕೊಂಬಿಟ್ಟಿದ್ದೆ, ಸೊ ಹಂಗಾಗಿ ಅದು ಹಾಗೆ ತೋರಿಸ್ತಾ ಇದ್ದೀನಿ. ಇವಾಗ ಕಡಲೆ ಹಿಟ್ಟು ಹಾಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಕಡಲೆ ಹಿಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದೇನು ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಸೌಟಷ್ಟು ಇದು ಹಾಕ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟು. ಹಾಗೆಯೇ ಇದನ್ನು ಅಷ್ಟೇ 1.5 ಸೌಟಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ ನಾನು. ಅದಕ್ಕೆ ಇವಾಗ ನಾನು ಆಚಿ ಚಿಲ್ಲಿ ಪೌಡ್ರನ್ನ ಬಳಸ್ತಾ ಇದ್ದೀನಿ. ನಮಗೆ ಖಾರ ಎಷ್ಟು ಬೇಕು ಅಂತ ಗೊತ್ತಿರೋದ್ರಿಂದ ನಾನು ಸ್ಪೂನ್ ಅಳತೆ ಎಲ್ಲ ತೊಗೊಂಡಿಲ್ಲ, ಅದಕ್ಕೆ ಅನುಗುಣವಾಗಿ ಹಾಕೋತಾ ಇದ್ದೀನಿ. ಸೊ ನೀವು ಸ್ಪೂನ್ ಅಳತೆ ಇದ್ದರೆ ಅದೇ ರೀತಿ ಹಾಕೋಬೇಕಾಗುತ್ತೆ. ನೆಕ್ಸ್ಟು ಇದಕ್ಕೆ ಇವಾಗ ಇದು ಓಂಕಾಳು, ಅಜ್ವಾಯಿನ್, ಇದಕ್ಕೆ ಎರಡು ಥರ ಹೆಸರಿದೆ. ಇದನ್ನು ಸ್ವಲ್ಪ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕೊಂಡ್ರೆ ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಜೀರ್ಣ ಚೆನ್ನಾಗಾಗುತ್ತೆ. ಇದು ಎಣ್ಣೆಯಲ್ಲಿ ಕರಿದು ಮಾಡೋದ್ರಿಂದ ಸ್ವಲ್ಪ ಅಜೀರ್ಣ ಆಗೋದನ್ನು ತಡೆಗಟ್ಟುತ್ತೆ ಅಂತ ಹೇಳಿ ಅದನ್ನು ಹಾಕೋತೀನಿ. ನೆಕ್ಸ್ಟು ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕು. ಸ್ವಲ್ಪ ಕಡಿಮೆನೇ ಹಾಕೋತೀನಿ, ಯಾಕೆ ಅಂದರೆ ಮುಂಚೆ ಒಂದು ಸತಿ ಅಲ್ಲಿ ಎಲ್ಲದಕ್ಕೂ ಬಳಸ್ಕೊಂಡಿದ್ದೀನಲ್ಲ ಅದಕ್ಕೆ. ಇದು ಕಲರ್ಗೋಸ್ಕರ, ಇವಾಗ ಫುಡ್ ಕಲರೆಲ್ಲ ನಾವು ಯೂಸ್ ಮಾಡ್ತಾ ಇಲ್ವಲ್ಲ ಅಂದ್ಬಿಟ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅದು ಸಪ್ರೇಟಾಗಿ ಹಾಕೋತೀನಿ. ಅದು ಕೇವಲ ಬಣ್ಣಕ್ಕೋಸ್ಕರ ಮಾತ್ರ ಹಾಕೋತೀನಿ, ಖಾರ ಏನು ಇರೋದಿಲ್ಲ.
ನಾನು ಮುಂಚೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ತಂದು ಇಟ್ಕೊಂಡಿದ್ದೆ. ಸೊ ಅದು ಖಾಲಿ ಆಗೋಗಿದೆ, ಹೋಗಿ ತೊಗೊಂಬರೋವರೆಗೂ. ಸೊ ಇದೊಂದು ಪ್ಯಾಕೆಟ್ ಇರಲಿ ಅಂತ ತಂದ್ಕೊಂಡಿದ್ದೆ. ಇವಾಗ ಇದಕ್ಕೆ ಹಿಂಗೆ ಹಾಕ್ಬೇಕಲ್ಲ ಅಂತೇಳ್ಬಿಟ್ಟು ಹಿಂಗೆ ತೋರಿಸ್ತಾ ಇದ್ದೀನಿ. ನಾನು MTR ಹಿಂಗೆ ಯೂಸ್ ಮಾಡೋದು. ಅದು ತುಂಬ ಚೆನ್ನಾಗಿದೆ ಫ್ಲೇವರು ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅದನ್ನು. ಹಾಕ್ಕೊಂಡು ಇವಾಗ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಅಲ್ಲಿ ಹಾಕಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಆಗುತ್ತೆ ಅನ್ನೋದಕ್ಕೆ ನಾನು ಸ್ಪೂನ್ ಆ ಥರ ಎಲ್ಲ ಏನು ಜಾಸ್ತಿ ಬಳ್ಸೋಕ್ಕೋಗಲ್ಲ, ಆದಷ್ಟು ಕೈಯಲ್ಲೇ ನಾನು ಮಿಕ್ಸ್ ಮಾಡ್ತೀನಿ. ಇವಾಗ ಎಷ್ಟು ಅದಕ್ಕೆ ನೀರು ಎಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಗೊತ್ತಾಗುತ್ತೆ, ಇದೇನು ಸ್ಪೆಷಲಾಗಿ ತೋರಿಸ್ಬೇಕು ಅಂತೇನಿಲ್ಲ, ಬಟ್ ಮಾಡ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಲಾಸ್ಟಲ್ಲೆಲ್ಲ ಮಿಕ್ಸ್ ಆದಮೇಲೆ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಜ್ಜಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮಾಡೋ ರೀತಿಯೇ ತೋರಿಸ್ತಾ ಇದ್ದೀನಿ ಇವತ್ತು. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಸ್ವಲ್ಪ ಗಟ್ಟಿ ಇತ್ತು ಅಂತೇಳಿ ಇನ್ನೊಂಚೂರು ನೀರು ಚುಮುಕಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸೊ ಇವಾಗ ರೆಡಿ ಆಗ್ತಾ ಬಂತು ಇದು. ನೋಡಿ, ಈ ಥರ ಯಾವ ಹದಕ್ಕೆ ಬರಬೇಕು ಅನ್ನೋದನ್ನು ಇವಾಗ ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿ ಇರಬೇಕು ನೋಡಿ. ಈ ಥರ ಹದ ಇದ್ದರೆ ಚೆನ್ನಾಗಿ ಅಂಟುತ್ತೆ ಅದಕ್ಕೆ ಮೆಣಸಿನ್ಕಾಯಿಗೆ, ದಪ್ಪ ಮೆಣಸಿನ್ಕಾಯಿಗಾಗ್ಬೋದು, ಬಜ್ಜಿ ಮೆಣಸಿನ್ಕಾಯಿಗಾಗ್ಬೋದು. ಈ ಕಡೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದು ತೋರಿಸೋ ಅಷ್ಟರಲ್ಲಿ ಸ್ಕಿಪ್ ಆಗಿದೆ. ಸೊ ಇವಾಗ ಎಣ್ಣೆನೂ ಕಾದಿದೆ ಫ್ರೆಂಡ್ಸ್, ಇನ್ನೂ ತಡ ಮಾಡೋದು ಬೇಡ, ಬಜ್ಜಿ ಹಾಕೋಕ್ಕೆ ಶುರು ಮಾಡೋಣ. ಸೊ ನೋಡಿ, ಇವಾಗ ಹಾಕೋಕ್ಕೆ ಶುರು ಮಾಡಿದ್ದೀನಿ. ನೀಟಾಗಿ ಬರುತ್ತೆ. ಎಣ್ಣೆ ಕಾದಿರೋದ್ರಿಂದ ಹುಷಾರಾಗಿ, ಕೈಯಲ್ಲಿ ನೀರಿತ್ತು ನಂದು, ಕೈಯಲ್ಲಿ ಬೇರೆ ನೀರಿತ್ತು, ಹಾಗಾಗಿ ನಿಧಾನಕ್ಕೆ ಹಾಕ್ತಾಯಿದ್ದೆ ನಾನು. ಯಾಕೆಂದರೆ ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡುವಾಗಲೇ ಸ್ವಲ್ಪ ಎಣ್ಣೆ ಎಲ್ಲ ಕೈಗೆ ಅದಕ್ಕೆಲ್ಲ ಆರಿಸ್ಕೊಂಡಿರೋದು ತುಂಬ ಸತಿ ಆಗಿದೆ. ಹಾಗಾಗಿ ಎಷ್ಟೇ ಹುಷಾರಿಂದ ಮಾಡಿದ್ರೂ ಎಣ್ಣೆ ಮುಂದೆ ನಿಂತ್ಕೊಂಡಾಗ ತುಂಬ ಕಡಿಮೆನೇ ಆಗುತ್ತೆ.
ಸೊ ಫ್ರೆಂಡ್ಸ್, ಇವಾಗ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಈ ರೀತಿ ಹಾಕ್ಕೊಂಡು ಇದು ಸ್ವಲ್ಪ ಬೇಯೋವರೆಗೂ ಬಿಡಬೇಕಾಗತ್ತೆ. ಅದೇ ಬರುತ್ತೆ, ಮೇಲೆ ಎದ್ದೇಳುತ್ತೆ, ಬೆಂದ ತಕ್ಷಣ ಅದೇ ಎದ್ದೇಳುತ್ತೆ. ನಾವೇನು ಅದನ್ನು ಸೌಟಾಡಿಸಿ, ಸಾರಿ, ಇದು ಜಾಲರಿ ಆಡಿಸಿ ಅದೆಲ್ಲ ಏನು ಮಾಡೋ ಅವಶ್ಯಕತೆ ಇಲ್ಲ. ಅದು ಬೇಯ್ತಿದ್ದಂಗೆ ಮೇಲೆ ಬರುತ್ತೆ. ಆವಾಗ ನಾವು ಕೈ ಆಡ್ಕೊಂಡ್ರೆ ಸಾಕಾಗಿರುತ್ತೆ. ನಮ್ಮ ಊರಲ್ಲಂತೂ ತುಂಬ ಮಳೆ ಇದೆ. ಸೊ ಹಾಗಾಗಿ ಈ ಥರ ಒಂದು ತಿಂಡಿ ತಿನಿಸುಗಳನ್ನ ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ಇದನ್ನು ಮಾಡ್ಕೊಂಡಿದ್ದಾಯಿತು. ಬಟ್ ನಾನು ಬೇರೆಯೇ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ಮಾಡಿದಾಗ ಖಂಡಿತ ತೋರಿಸ್ತೀನಿ. ಆಮೇಲೆ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಯಿತು, ಹಾಗಾಗಿ ಇದನ್ನು ಮಾಡಿದೆ ಅಷ್ಟೆ. ಸೊ ಇವಾಗ ಮುಕ್ಕಾಲು ಭಾಗ ಬೆಂದಿದೆ, ಇನ್ನೊಂದು ಸ್ವಲ್ಪ ನೋಡಿ ಎಣ್ಣೆ ಮೇಲೆ ಅದು ಗುಳ್ಳೆ ಎಲ್ಲ ಕಡಿಮೆ ಆಗ್ತಾ ಬಂತು, ಇನ್ನೇನು ಆಗ್ತಾ ಬಂತು ಅಂದ್ಕೊಳ್ಳಿ. ಹೀಗೆ ನೋಡಿ, ನಾವು ಫುಡ್ ಕಲರ್ ಬಳಸ್ತಿದ್ರೂ ಸಹ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಫ್ರೆಂಡ್ಸ್, ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇವಾಗ ನೋಡಿ ಕಾಣಿಸ್ತಾ ಇದೆ ನೀಟಾಗಿ. ಜಸ್ಟ್ ಒಂದು ಈ ರೀತಿ ಇದ್ದಾಗ ಇನ್ನೊಂದು ಚೂರು ಕಡಿಮೆ ಆಯಿತು ಅನ್ನೋದು ಗೊತ್ತಾಗುತ್ತೆ ನೊರೆ, ಆವಾಗ ತೆಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ತುಂಬ ರುಚಿಯಾಗಿತ್ತು ನೋಡಿ. ಫ್ರೆಂಡ್ಸ್, ಕಾಮೆಂಟ್ ಮಾಡ್ಬೋದು, ಬೇರೆ ಯಾವ್ದಾದ್ರು ರೆಸಿಪಿ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಮಾಡಿ ಹಾಕ್ತೀನಿ. ಇವಾಗ ತೆಗಿತಾ ಇದ್ದೀನಿ, ನೋಡ್ಬೋದು ನೀವು ಯಾವ ರೀತಿ ಆಗಿದೆ ಅಂತ. ನೀಟಾಗಿ ಎಣ್ಣೆ ಈ ರೀತಿ ಎಲ್ಲ ಸೋರಲಿ ಅಂತ ಸೋರಿಸ್ಕೊಂಡು ಈಚೆ ತೆಗೀರಿ. ಟಿಶ್ಯೂ ಪೇಪರ್ ಖಾಲಿ ಆಗಿಬಿಟ್ಟಿತ್ತು ನಮ್ಮ ಮನೇಲಿ, ಹಾಗಾಗಿ ಹಾಗೆ ಜಾಲರಿ ಸೊಪ್ಪು ಸೋಸೋ ಜಾಲರಿಗೆ ಹಾಗೇ ಹಾಕೋತಾ ಇದ್ದೀನಿ ಇದನ್ನು. ಇವಾಗ ಯಾವ ರೀತಿ ಆಗಿದೆ ಅಂತ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನನಗೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲಿ ಈ ಸೀಸನಲ್ಲಿ ಇದು ಬಿಡೋ ಅಂಥ ಹೂವು. ಇದು ಹೆಸರು ಬಂದು ಸೌಗಂಧಿಕ ಪುಷ್ಪ ಅಂತ ಹೇಳಿ. ಇದು ಆಷಾಢ ಮಾಸದಲ್ಲಿ ತುಂಬಾ ಬಿಡುತ್ತೆ. ನಾವು ಹೂವು ಕೊಂಡದಿದ್ರೂ ದೇವ್ರಿಗೆ ಹೂವು ಅಂತ ಆಗುತ್ತೆ. ನಮ್ಮನೇಲಿ ಸ್ವಲ್ಪ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ.
ಇದು ತುಂಬ ಚೆನ್ನಾಗಿ ಘಮ ಬರುತ್ತೆ ಮತ್ತು ಗಣೇಶನಿಗೆ ಈಶ್ವರಂಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ. ಲಕ್ಷ್ಮಿಗೂ ತುಂಬಾ ಪ್ರಿಯ ಇದು. ವರಮಹಾಲಕ್ಷ್ಮಿಯವ್ರಿಗೂ ಈ ಹೂವು ಬಿಡುತ್ತೆ. ಸೊ ಹಾಗೆಯೇ ಈ ಕಡೆ ಬಂದರೆ ಇದು ವನ ಸಂಪಿಗೆ ಅಂತ ಹೇಳಿ ಸಂಪಿಗೆ ಹೂವು ಥರನೇ ಇರುತ್ತೆ. ಇದ್ರ ಎಲೆ ಬಂದು ಬಸವನ ಪಾದದ ಥರ ಇರುತ್ತೆ. ಇದು ಒಂದು ರೋಸ್ ಗಿಡ, ಇದೊಂದು ಗಿಡ, ಇದೊಂದು ಗಿಡ ಇದೆ. ಇದೆಲ್ಲ ದೊಡ್ಡ ದೊಡ್ಡದಾಗಿತ್ತು ಹೂವು. ಈ ಗಿಡಗಳನ್ನ ತಂದು ನೆಟ್ಟಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much. ಇದು ಬಂದು ಭೃಂಗರಾಜ. Thank you.